ಈ ವಿಡಿಯೋ ಎಲ್ಲಾ ತರಹದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಅತಿ ಹೆಚ್ಚು ಬಾರಿ ಕೇಳಾದ ಪ್ರಶ್ನೋತ್ತರಗಳನ್ನು ಒಳಗೊಂಡಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಡ್ಯಾಂಪಿಯರ್ ಹಾಡ್ಜಸ್ ಲೈನ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಸುಂದರಬನ್ಸ್. ಕೆಳಗಿನವುಗಳಲ್ಲಿ ಯಾವುದು ಪೀಡ್ಮಾಂಟ್ ಪ್ರಸ್ಥಭೂಮಿಯ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಮಾಲ್ವಾ ಪ್ರಸ್ಥಭೂಮಿ. ಸಂಧಿವಾತ, ಗೌಟ್ ಮತ್ತು ಸ್ನಾಯು ನೋವಿನಂತಹ ಕಾಯಿಲೆಗಳನ್ನು ಗುಣಪಡಿಸುತ್ತದೆ ಎಂದು ನಂಬಲಾದ ಮಣಿಕರಣ್ ಬಿಸಿನೀರಿನ ಬುಗ್ಗೆಗಳು ಯಾವ ರಾಜ್ಯಗಳಲ್ಲಿವೆ? ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ್. ಭಾರತದ ಯಾವ ರಾಜ್ಯಗಳಲ್ಲಿ ನಮ್ಚಿಕ್ನಂಪುಕ್ ಕಲ್ಲಿದ್ದಲು ಕ್ಷೇತ್ರಗಳಿವೆ? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ್. ತಲ್ಚಾರ್ ಉಷ್ಣ ವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಒಡಿಶಾ. ಸರ್ದಾರ್ ಸರೋವರ ಯೋಜನೆಯ ಫಲಾನುಭವಿಗಳು ಯಾವ ರಾಜ್ಯಗಳು? ಮಧ್ಯಪ್ರದೇಶ, ಮಹಾರಾಷ್ಟ್ರ, ಗುಜರಾತ್ ಮತ್ತು ರಾಜಸ್ಥಾನ. ಬರಾಕ್ ಕಣಿವೆಯು ಭಾರತದ ಯಾವ ರಾಜ್ಯಗಳ ಪ್ರಮುಖ ಭಾಗವಾಗಿದೆ? ಸರಿಯಾದ ಉತ್ತರ ಅಸ್ಸಾಂ. ಭಾರತದ ಹೆಚ್ಚಿನ ಸೆಣಬಿನ ಗಿರಣಿಗಳು ಯಾವ ರಾಜ್ಯದಲ್ಲಿವೆ? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಕೆಳಗಿನ ಯಾವ ಹಿಮಾಲಯದಲ್ಲಿ ಎತ್ತರದ ಶಿಖರಗಳು ಬಹಳ ಅಪರೂಪವಾಗಿವೆ? ಸರಿಯಾದ ಉತ್ತರ ಪಂಜಾಬ್ ಹಿಮಾಲಯ. ಗಂಗಾ ಬಯಲಿನ ಒಟ್ಟು ಉದ್ದ ಎಷ್ಟು? ಒಂದು ಸಾವಿರ ನಾನ್ನೂರ ಕಿಲೋಮೀಟರ್. ಮೌಂಟ್ ಎವರೆಸ್ಟ್ ಈ ಕೆಳಗಿನ ಯಾವ ಪ್ರದೇಶದಲ್ಲಿದೆ? ಸರಿಯಾದ ಉತ್ತರ ನೇಪಾಳ ಹಿಮಾಲಯ. ಕೆಳಗಿನ ಯಾವ ಪಾಸ್ಗಳು ಪಿಂಡಾರಿ ಕಣಿವೆ ಮತ್ತು ಮಿಲಂ ಕಣಿವೆಯನ್ನು ಸಂಪರ್ಕಿಸುತ್ತದೆ? ಸರಿಯಾದ ಉತ್ತರ ಟ್ರಯಲ್ ಪಾಸ್. ಕೆಳಗಿನವುಗಳಲ್ಲಿ ಯಾವುದು ಏರಿಯಲ್ ದ್ವೀಪ ಸಮೂಹದ ಏಕೈಕ ಜನವಸತಿ ದ್ವೀಪವಾಗಿದೆ? ಸರಿಯಾದ ಉತ್ತರ ಟ್ರಯಲ್ ಪಾಸ್, ಸ್ಮಿತ್ ದ್ವೀಪ. ಧನ್ಯವಾದಗಳು.